Crystals ಅಂದರೆ ಏನು, ಯಾವ ರೀತಿ ಒಂದು ಬೆನಿಫಿಟ್ನ ಕೊಡೋದು, crystals ಬಳಸೋದ್ರಿಂದ ನಮ್ಮಲ್ಲಿ ಏನು ಉಪಯೋಗಗಳಾಗತ್ತೆ ಅಥವಾ ಏನು ಬೆನಿಫಿಟ್ ಆಗಿ ಸಿಗುತ್ತೆ ಅನ್ನೋದು ಫಸ್ಟು ತಿಳ್ಕೊಳ್ಳೋಣ. ಈ crystals ಅನ್ನೋದು ಭಾಳ ಅದ್ಭುತವಾದಂಥ ಸ್ಟೋನ್ಸ್ ಇದು. ಅಂದರೆ ದೇವ್ರು ಕೊಟ್ಟಿರುವಂಥ ಒಂದು ಅದ್ಭುತ ವರಗಳು ಅಂತ ಹೇಳ್ತೀವಿ. ಅಂದರೆ ಆ ಭೂಮಿಯ ಒಳಪದರದಲ್ಲಿ ಏನಾಗುತ್ತೆ ಅಂದರೆ, ಆ ಭೂಮಿಯ ಏನು ಪ್ರೆಷರ್ ಬರುತ್ತಲ್ಲ, ಆ ಪ್ರೆಷರಿಂದ ಕ್ರಿಯೇಟ್ ಆಗುವಂಥದ್ದು ಕೆಲವೊಂದು ಮಿನರಲ್ಸ್ ಆಗಲಿ ಅಥವಾ ಈ crystals ಆಗಲಿ ಡೆವಲಪ್ ಆಗುತ್ತೆ. ಸೊ ಆ ಸ್ಟೋನ್ಸ್ನ ತಂದು ಅದನ್ನು ಪಾಲಿಷ್ ಮಾಡಿ ಅದನ್ನು crystals ಮುಖಾಂತರದಲ್ಲಿ ನಮಗೆ ಕೊಡ್ತಾ ಇರ್ತಾರೆ. ಅದರಲ್ಲೂ ಕೂಡ ರಾ ಕ್ರಿಸ್ಟಲ್ಸು ಇದೆ, ಕ್ಲಸ್ಟರ್ಸ್ ಇದೆ, ಮತ್ತು ಸಾಕಷ್ಟು ಡಿಫ್ರೆಂಟ್ ಮೆಥಡ್ಸ್ಗಳ ಇದೆ. ಮತ್ತು ಇದರಲ್ಲಿ ಜೆಮ್ ಸ್ಟೋನ್ಸ್ ಬೇರೆ, ಮತ್ತು ಈ crystals ಬೇರೆ. ಈಗ ಗ್ರೀನ್ ಕಲರ್ ಕ್ರಿಸ್ಟಲ್ ಸಿಕ್ಕಿದಾಗ ಅದ್ರ ಬೆನಿಫಿಟ್ ಬೇರೆ ಕೊಡುತ್ತೆ, ಅದೇ ಯೆಲ್ಲೋ ಕಲರ್ ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ಅದ್ರ ಬೆನಿಫಿಟ್ ಬೇರೆ ಕೊಡುತ್ತೆ. ಸೊ ಆ ಸ್ಟೋನಲ್ಲೇ ಅದೊಂದು ಶಕ್ತಿನ ಭಗವಂತ ಹುಟ್ಟಾಕಿದ್ದಾನೆ. ಅಂದರೆ ಆ ಭಗವಂತ ಆ ಸ್ಟೋನಲ್ಲಿ ಎಂಥದ್ದೇ ಒಂದು ರಿಸಲ್ಟ್ಸ್ ಬರೋದು ಬೇಕು ಅನ್ನೋದು ರೀತಿ ಒಂದನ್ನ ಮಿನರಲ್ಸ್ ಆಗಲಿ ಒಂದು ಶಕ್ತಿನಾಗಲಿ ತುಂಬಿ ಕಳಿಸಿದ್ದಾರೆ. ಇವೆಲ್ಲವೂ ಕೂಡ ನ್ಯಾಚುರಲ್ ಆಗಿ ಫಾರ್ಮ್ ಆಗಿರೋವಂಥದ್ದು. ಸೊ ಯಾರೇ ಕೃತಕವಾಗಲಿ ಅಥವಾ ಆರ್ಟಿಫಿಷಿಯಲ್ ಆಗಿ ಮಾಡಿರೋವಂಥದ್ದಲ್ಲ. ಸೊ ಇದರ crystals ಅಂದರೆ ಏನು ಮೊದಲಿಗೆ? ಈ crystals ಅಂದರೆ ಪ್ಯೂರೆಸ್ಟ್ ಫಾರ್ಮ್ ಆಫ್ ಅರ್ತ್ ಯಾವುದು ಅಂತಂದರೆ ಈ ಕ್ರಿಸ್ಟಲ್ಸು. ಹೆಣ್ಣಾಗಲಿ ಹೊಣ್ಣಾಗಲಿ ಮಣ್ಣಾಗಲಿ ಬರ್ಬೇಕಾದ್ರೆ ನಿಮ್ಗೊಂದು ಯೋಗ ಇರಬೇಕು ಅಂತಲೂ ಹೇಳ್ತಾ ಇರ್ತೀವಿ. ಸೊ ನಿಮ್ಮಲ್ಲಿ ಆ ಭೂಮಿ ಯೋಗ ಇಲ್ಲ ಅಂದರೆ ಏನು ಮಾಡ್ಬೋದು, ಈ ಕ್ರಿಸ್ಟಲ್ಸ್ನ ಧರಿಸ್ಬೋದು. ಯಾಕಂದರೆ